ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Harsha Ranjitha's World YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ದಿನ ಹೇಮಾವತಿ ಜಾತ್ರೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಹೊರಟಿದ್ದೀವಿ ಜಾತ್ರೆಗೆ. ಇಲ್ಲಿನ ಜನರಿಗೆ ಗೊತ್ತಿರುತ್ತೆ ಈ ಜಾತ್ರೆ ವಿಶಿಷ್ಟತೆ ಏನು ಅಂತ. ಅಕ್ಕಪಕ್ಕದಲ್ಲಿ ಹೇಮಾವತಿ ಜಾತ್ರೆ ಬಗ್ಗೆ, ಹೇಮಾವತಿ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲದೆ ಯಾರೂ ಇರಲ್ಲ, ಅಷ್ಟು ಫೇಮಸ್ ದೇವಸ್ಥಾನ ಇದು. ಇಲ್ಲಿ ಅಮರಾಪುರದಿಂದ ಹೇಮಾವತಿಗೆ ಅರೌಂಡು ಟ್ವೆಲ್ ಕಿಲೋಮೀಟರ್ಸ್ ಆಗುತ್ತೆ. ಪ್ರತಿ ವರ್ಷ ಇದೇ ಥರ ತುಂಬ ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವರವರ ಕಷ್ಟಗಳನ್ನ ಪರಿಹಾರ ಆಗಲಿ ಅಂತ ಈ ಥರ ನಡ್ಕೊಂಡು ಹೋಗಿ ಧೂಪ ಹಾಕ್ತಾರೆ. ಇದೊಂದು ಆಚಾರ ಇಲ್ಲಿ. ತುಂಬ ಜನ ಹೀಗೆ ಎಲ್ಲ early morning three o'clock four ಓ ಕ್ಲಾಕಿಂದನೂ ಸ್ಟಾರ್ಟಾಗಿ ಹೋಗ್ತಾ ಇರ್ತಾರೆ. ನಾನು ಮದುವೆಗಿನ್ನ ಮುಂಚೆ ನಮ್ಮ ಫ್ಯಾಮಿಲಿ ಎಲ್ಲ ತ್ರೀ ಇಯರ್ಸ್ ನಡ್ಕೊಂಡು ಹೋಗಿ ಧೂಪ ಹಾಕಿದ್ವಿ. ಮದುವೆ ಆದ ನಂತರ ಆ ಥರ ಹೋಗೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ಯಾವಾಗಾದರೂ ಕಂಪಲ್ಸರಿ ಬೈ ವಾಕು ನಾನು ನಮ್ಮ ಮನೆಯವರು ಹೋಗಿ ಹಾಕಬೇಕು ಅಂತ ಇದೆ ಅಂದ್ಕೊಂಡಿದ್ದೀನಿ, ಹೋಗ್ತೀವಿ. ನೋಡಿ ಜನಗಳು ಎಷ್ಟು ಜನ ಹೋಗ್ತಾನೇ ಇದ್ದಾರೆ. ಈ ಥರ ನಡ್ಕೊಂಡು ಹೋಗಿ ಧೂಪ ಹಾಕಿದ್ರೆ ಅದೊಂದು ತೃಪ್ತಿನೇ ಬೇರೆ ಥರ ಇರುತ್ತೆ. ಅಷ್ಟು ಮನಃಶಾಂತಿಯಾಗಿರುತ್ತೆ ನಡ್ಕೊಂಡು ಹೋಗಿ ಧೂಪ ಹಾಕೋದ್ರಿಂದ. ನೋಡಿ, ಇನ್ನೂ ಕೆಂಕೆರೆ ಹತ್ತಿರ ಬಂದ್ರೂ ಇನ್ನೂ ತುಂಬ ಜನ ನಡ್ಕೊಂಡು ಹೋಗೋರು ಕಾಣ್ತಾನೆ ಇದ್ದಾರೆ. ಇಲ್ಲಿ ಯಾರೋ ಚಿಕ್ಕ ಪಾಪನ ಎತ್ಕೊಂಡು ಬೇರೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದೆಷ್ಟು ಭಕ್ತಿನೋ ಎಲ್ರಿಗೂ. ಈಗ ಇಲ್ಲೆಲ್ಲ ರೋಡ್ ಇದೆ, ಬಟ್ ಫೋರ್ ಇಯರ್ಸ್ ಬ್ಯಾಕು ಇಲ್ಲಿ ರೋಡ್ ಇರಲಿಲ್ಲ. ಎಲ್ಲ ರೋಡ್ ಮಾಡಲಿಕ್ಕಾಗಿ ಜಲ್ಲಿ ಎಲ್ಲ ಹಾಕಿದ್ರು. ಕಾಚಿಕುಂಟೆವರೆಗೂ ಹೇಗೋ ಬರ್ತಾ ಇದ್ವಿ, ಅಲ್ಲಿದ್ದ ಇನ್ನು ಸ್ಟಾರ್ಟ್ ಆಗೋದು ಇಲ್ಲಿ ಜಲ್ಲಿ ಹಾಕಿರೋದು. ಕಲ್ಲೆಲ್ಲ ಚುಚ್ಚವು, ಬಟ್ ಚಪ್ಪಲಿ ಯಾರೂ ಹಾಕ್ಕೊಂಡು ಹೋಗ್ತಾ ಇಲ್ಲ ನೋಡಿ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ಪ್ರತಿಯೊಬ್ಬರೂ. ಅಷ್ಟು ಭಕ್ತಿಯಿಂದ ಏನೂ ಚಪ್ಪಲಿ ಹಾಕ್ಕೊಳ್ದೇ ಭಕ್ತಿಯಿಂದ ಬರ್ತಾರೆ ಇಲ್ಲಿ ಧೂಪವನ್ನು ಹಾಕೋಕ್ಕೆ. ನೋಡಿ, ಇನ್ನು ರೀಚ್ ಆದ್ವಿ ಜಾತ್ರೆಗೇ. ಇನ್ನು ಎಲ್ಲ ಓಪನ್ ಆಗ್ತಾ ಇದ್ದಾವೆ ಆವಾಗ ತಾನೇ. ಒಂದು ಅರೌಂಡ್ ಏಯ್ಟ್ ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಬಂದಿದ್ವಿ ನಾವಿಲ್ಲಿ. ಇನ್ನು ಆಗ್ತಾನೆ ಶುರು ಮಾಡ್ತಾ ಇದ್ದಾರೆಲ್ಲ. ಇಲ್ಲಿ ಟ್ಯಾಂಕರಲ್ಲಿ ನೀರು ಬೇರೆ ಹಾಕ್ತಾ ಇದ್ದಾರೆ, ಯಾಕಂದರೆ ತುಂಬ ಜನ ಅಡ್ಡಾಡ್ತಾ ಇರೋದ್ರಿಂದ ಅಲ್ಲೆಲ್ಲ ಧೂಳು ಎದ್ದೇಳುತ್ತೆ, ಮತ್ತು ಶಾಪ್ಗಳಿಗಾಗಲಿ ಜನಗಳಿಗೆ ಧೂಳು ಆಗುತ್ತೆ ಅಂತ. ಆ್ಯಂಡ್ ಮೇಯ್ನ್ ಇಂಪಾರ್ಟೆಂಟಾಗಿ ಬಿಸಿಲು ಜಾಸ್ತಿ ಅಲ್ವಾ, ಹಾಗಾಗಿ ಕಾಲು ಸುಡ್ತವೆ ಅಂತ ಕೂಡ ಈ ಥರ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಧೂಳಿಗೋಸ್ಕರ, ಮತ್ತು ಕಾಲು ಏನು ಅಷ್ಟು ಹೀಟ್ ಆಗದೆ ಇರೋ ಥರ. ಇನ್ನು ನೋಡಿ ದೇವಸ್ಥಾನದ ಹತ್ರ ಬಂದ್ವಿ, ಅದು ತೇರು. ಇಲ್ಲಿ ಒಂದು ಗೋಮಾತೆ ಇತ್ತು, ಅದನ್ನು ದರ್ಶನ ಮಾಡಿಕೊಂಡು ಇನ್ನು ಧೂಪವನ್ನು ಹಾಕೋದಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಧೂಪ ಆಲ್ರೆಡಿ ಹಾಕ್ತಾ ಇದ್ದಾರೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ ಮೇಲೆ ಹೋದ್ರೆ ಎಲ್ಲ. ಇನ್ನು ಧೂಪವನ್ನು ಹಾಕಿ ಇದೇ ಆಗಿನಗೊಂಡ ಹೇಮಾವತಿದು.
ಯಾರಾದರೂ ಬರೋಕ್ಕಾಗಲಿಲ್ಲ ಅಂದರೆ ಯಾವ ಥರ ಇರುತ್ತೆ ಹೇಮಾವತಿ ಜಾತ್ರೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ತಪ್ಪದೇ ಬನ್ನಿ ಪ್ಲೀಸ್. ಯಾರಾದರೂ ನೋಡಿಲ್ಲ ಈ ಜಾತ್ರೆನ ಅಂದರೆ ಕಂಪಲ್ಸರಿ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿ. ಇನ್ನು ಧೂಪವನ್ನೆಲ್ಲ ಇಲ್ಲಿ ತಂದಿರೋ ಧೂಪಗಳನ್ನ ಹಾಕಿ ಕೈ ಮುಟ್ಕೊಂಡು ಇನ್ನು ಪ್ರದಕ್ಷಿಣೆ ಹಾಕಿ ಹಾಕೋರು ಇರ್ತಾರೆ, ಹಾಗೇನೂ ಹಾಕೋರು ಇರ್ತಾರೆ. ಇದೇ ನೋಡಿ ಶ್ರೀ ಹೆಂಜೇರು ಸಿದ್ದೇಶ್ವರ ಸ್ವಾಮಿ ಅಗ್ನಿಗೊಂಡ. ಈ ಧೂಪ ಹಾಕ್ಲಿಕ್ಕಾಗಿ ಎಲ್ಲೆಲ್ಲಿದ್ದನೋ ಬರ್ತಾರೆ ಜಾತ್ರೆಗೆ, ಮಿಸ್ ಮಾಡ್ದಿಲ್ದೋ ಥರ. ಇನ್ನು ಧೂಪವನ್ನು ಹಾಕಿ ಅಲ್ಲೆಲ್ಲ ಇಲ್ಲಿ ನೆಕ್ಸ್ಟು ನಮ್ಮ ಚಿನ್ನುಗೆ ಸಿಡಿಮನು ಅಂದರೆ ಸಿಡಿಮರ ಅಂತಾರೆ ಇದನ್ನು ಕನ್ನಡದಲ್ಲಿ. ಇಲ್ಲಿ ಪೂಜೆ ಮಾಡಿ ಅಲ್ಲಿ ಮಕ್ಕಳನ್ನ ಕೂರಿಸಿ ಒಂದು ರೌಂಡು ಸುತ್ತಾಕ ಬರ್ತಾರೆ. ನೋಡಿ ಇಲ್ಲಿ ನಮ್ಮಮ್ಮ, ನಮ್ಮ ಅಜ್ಜಿ ನಮ್ಮ ಚಿನ್ನುಗೆ ಸಿಡಿಮನು ಆಡಿಸ್ಲಿಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ಮಾಡ್ತಾರೆ ಸಿಡಿಮನು ಅನ್ನೋದು, ಅಗ್ನಿಗೊಂಡ ಆಗಿ ನೆಕ್ಸ್ಟ್ ಡೇ ಮಾಡ್ತಾರೆ. ಬಟ್ ನೆಕ್ಸ್ಟ್ ಡೇ ಸ್ವಲ್ಪ ಜನ ಬರೋರು ಇರ್ತಾರೆ, ಬರ್ದಿಲ್ದವ್ರು ಇರ್ತಾರೆ. ಹಾಗಾಗಿ ಈ ದಿನವೂ ಮಾಡಿಸಿ ಕೂರಿಸೋರು ಕೂರಿಸ್ತಾರೆ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ನೆಕ್ಸ್ಟ್ ಡೇ ವರ್ಕಿಂಗ್ ಡೇ ಇತ್ತು, ಹಾಗಾಗಿ ಈ ದಿನವೇ ಮಾಡಿಸ್ತಾ ಇದ್ದೀವಿ. ಇಲ್ಲಾಂದರೆ ನೆಕ್ಸ್ಟ್ ಡೇ ಬರ್ಬೋದಿತ್ತು. ಇನ್ನು ನೋಡಿ ನಾನು ನಮ್ಮ ಮನೆಯವರೆಲ್ಲ ಪೂಜೆ ಮಾಡಿದ್ವಿ. ಅದಾದ ನಂತರ ಇನ್ನು ಕೂರಿಸ್ಲಿಕ್ಕೆ ಅಂತ ಪಾಪುನ ಕರ್ಕೊಂಡು ಅಲ್ಲಿ ಮರದ ಮೇಲೆ ಕೂರಿಸ್ತಾ ಇದ್ದೀವಿ. ನೋಡಿ ಯಾವ ಥರ ನೋಡ್ತಾ ಇದ್ದಾನೆ, ಎಲ್ಲೋ ಏನೋ ಮಾಡ್ತಿದ್ದಾರೆ ಅಂತ. ಇನ್ನು ಚಿಕ್ಕ ಪಾಪು ಅಲ್ಲ, ಆ ಕಡೆ ಈ ಕಡೆ ಕಾಲ ಕೂರಕ್ಕೆ ಬರ್ತಾ ಇಲ್ಲ, ಅದಕ್ಕೆ ಒಂದು ಸೈಡೇ ಕೂರಿಸ್ತಾ ಇದ್ದಾರೆ. ನಮ್ಮ ಚಿನ್ನು ಆದರೆ ಒಂದು ಪಾಪು ಅಲ್ಲಿ ಇನ್ನು ನೆಕ್ಸ್ಟ್ ಇನ್ ಇನ್ನೊಂದು ಪಾಪು ಕೂತಿದ್ದಾರಲ್ಲ, ಅದು ಹತ್ತ ಅದ್ರ ಮೇಲೆ ಕೂತಾಗಿದ್ದ ಅಳ್ತಾನೇ ಇದ್ದಾಳೆ. ಯಾಕೆ ಹಿಂಗೆ ಅಳ್ತಿದ್ದಾರೆ ಅಕ್ಕ ಅಂತ ಸುಮ್ಮನೆ ನೋಡ್ತಾನೇ ಇದ್ದಾನೆ. ಒಂದು ರೌಂಡ್ ಫುಲ್ ಹಾಕಿದ್ರೂ ಯಾಕೆ ಅಳ್ತಿದ್ದಾರೆ ಅಂತ ಆ ಪಾಪನ್ನೇ ನೋಡ್ತಾ ಇದ್ದಾನೆ. ಅಷ್ಟು ಅಲ್ಲಿಂದ ಇಳಿಯೋವರೆಗೂ ಬರೀ ಪಾಪನ್ನೇ ನೋಡ್ತಾ ಕೂತಿದ್ದಾನೆ. ಇದನ್ನು ಯಾಕೆ ಹಾಡಿಸ್ತಾರಂದರೆ ಚಿಕ್ಕ ಮಕ್ಕಳಿಗೆ ಕಿವಿಯಲ್ಲಿ ಸೋರೋದು ಏನಾದರೂ ಸ್ವಲ್ಪ ಇಶ್ಯೂಸ್ ಇರ್ತೈತಲ್ಲ, ಅದೆಲ್ಲ ಏನೂ ಆಗಲ್ಲ ಅಂತ ಇದು ಮಾಡ್ತಾರೆ. ಬಟ್ ಪ್ರತಿಯೊಬ್ಬರು ಚಿಕ್ಕ ಮಕ್ಕಳನ್ನ ಈ ಥರ ಕೂರಿಸ್ಕೊಂಡೇ ಕರ್ಕೊಂಡು ಹೋಗ್ತಾರೆ. ಅವ್ರ ಆರೋಗ್ಯಕ್ಕಾಗಲಿ ಆಯುಷ್ಯಕ್ಕಾಗಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಒಳಗಡೆ ಹೋಗ್ಲಿಕ್ಕೆ ನೋಡ್ರಿ ಕ್ಯೂ ಎಷ್ಟು ಜನ ಇದ್ದಾರೆ. Actually four o'clock five o'clock ಆ ಥರ ಆದರೆ ಒಳಗಡೆ ಹೋಗ್ಬೋದು. ಇವ ಈಗ ಎಲ್ಲರೂ ಬಿಸಿಲು ಜಾಸ್ತಿ ಅಂತ ಬೇಗನೆ ಬರ್ತಾರಲ್ವ, ಹಾಗಾಗಿ ಸೆವೆನ್ ಸೆವೆನ್ ತರ್ಟಿಗೆಲ್ಲ ತುಂಬ ಜನ ಆಗಿಬಿಡ್ತಾರೆ. ಇಲ್ಲೆಲ್ಲ ಕಾಯಿ ಹೊಡಿಲಿಕ್ಕಂತ ನಿಲ್ಲಿಸಿದ್ದಾರೆ ನೋಡಿ. ಬಿಸಿಲು ಜಾಸ್ತಿ ಅಂತ ಬೇಗ ಬರೋರು ಇರ್ತಾರೆ. ಮತ್ತು ಇಲ್ಲಿ ಒಂದು ಮೇಯ್ನ್ ಆಚಾರ ಆ್ಯಂಡ್ ಪದ್ಧತಿ ಪಾಟಿಸಿರೋದು ಏನಂದರೆ, ಉಪವಾಸದಿಂದ ಬಂದು ಧೂಪ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಇಲ್ಲಿನ ಜನ ನಂಬಿಕೆ. ಹಾಗಾಗಿ ಎರ್ಲಿ ಮಾರ್ನಿಂಗೇ ಮೋಸ್ಟ್ ಆಫ್ the ಜನ ಬಂದುಬಿಡ್ತಾರೆ. ಇಲ್ಲಿ ಬಂದು ಧೂಪ ಹಾಕಿ ದೇವ್ರ ದರ್ಶನ ಮಾಡಿಕೊಂಡು ಇನ್ನು ಮನೆಗೆ ಹೋಗಿ ಊಟ ಮಾಡ್ತಾರೆ. ಅದೊಂದು ಆಚಾರ ಆಗಿರೋದ್ರಿಂದ ಎರ್ಲಿ ಮಾರ್ನಿಂಗ್ ತುಂಬ ಜನ ಇರ್ತಾರೆ. ಜನ ಜಾಸ್ತಿ ಇರೋದ್ರಿಂದ ಕ್ಯೂ ಅಲ್ಲಿ ನಾವು ಒಳಗಡೆ ಏನು ಹೋಗಲಿಲ್ಲ. ಅಲ್ಲೂ ಚಿಕ್ಕ ಪಾಪು ಇರೋದ್ರಿಂದ ಅವ್ರ ಜೊತೆ ಒಬ್ರನ್ನ ಕಳಿಸ್ತಾರೆ ಒಳಗಡೆ ಹೋಗಿ ಅಂತ ಹೇಳಿ, ಬಟ್ ನಾವೇನು ಬೇಡ ಅಂತಂದು ಅಂದ್ಕೊಂಡ್ವಿ. ತುಂಬ ಸಲ ಬಂದಿದ್ದೀವಿ ಈ ದೇವಸ್ಥಾನಕ್ಕಂತೂ, ನಮಗೆ ಲೆಕ್ಕನೇ ಇಲ್ಲ ಇಷ್ಟು ಸಲ ಬಂದಿದ್ದೀವಿ ಅಂತ. ಇಲ್ಲಿ ಪಾಪುನ ಸ್ವಲ್ಪ ಹೊತ್ತು ಕೂರಿಸಿ ಆಮೇಲೆ ನೋಡಿ ಇಲ್ಲಿ ನನ್ನ ತಲೆಗೆ ರೋಸ್ ಮುಟ್ಕೊಂಡಿದ್ರೆ ಅದನ್ನು ಕೀಳ್ತಾ ಇದ್ದಾನೆ. ಆ್ಯಕ್ಚುಲಿ ಬಾಣಂತಿನಾಗೆ ಹೇರ್ ಫಾಲ್ ಆಗುತ್ತೆ ಅನ್ನೋದು ನಿಜ. ಆ ಹೇರ್ ಫಾಲ್ಗಿನ್ನ ನಮ್ಮ ಚಿನ್ನು ಕೂದಲು ಕಿತ್ತೇ ಇನ್ನೂ ಜಾಸ್ತಿ ಹೇರ್ ಫಾಲ್ ಆಗ್ತಾಯಿದೆ. ಇಲ್ಲಿ ದೇವಸ್ಥಾನಕ್ಕೆ ಲೆಫ್ಟ್ ಸೈಡ್ ಬಂದು ಸ್ವಲ್ಪ ಹೊತ್ತು ಇಲ್ಲೇ ಎಲ್ಲ ಕೂತು ನೋಡ್ಕೊಂಡ್ವಿ. ನಮ್ಮ ಅಕ್ಕ ನಮ್ಮ ಅಜ್ಜಿ ಅವರು ಹೋದರು ಒಳಗಡೆ, ಬಟ್ ನಮ್ಗೆ ಆಗಲಿಲ್ಲ. ಇನ್ನು ಇಲ್ಲೇ ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಕೂತ್ಕೊಂಡು ಇನ್ನು ಜಾತ್ರೆ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಈ ಜಾತ್ರೆ ವೈಬ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹೇಮಾವತಿ ಜಾತ್ರೆದು ಮಾತ್ರ ತುಂಬ ಪವರ್ಫುಲ್ ದೇವ್ರು ಕೂಡ. ಯಾರೆಲ್ಲ ದೂರ ಇದ್ದು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡೋಕ್ಕಾಗಿಲ್ಲ, ತಪ್ಪದೇ ಬನ್ನಿ. ಈ ದೇವಸ್ಥಾನದ ವಿಶಿಷ್ಟತೆ ಏನಂದರೆ, ಭಾರತ ದೇಶದಲ್ಲೇ ಎಲ್ಲೇ ಹೋದರೂ ಶಿವ ಲಿಂಗ ರೂಪದಲ್ಲಿರ್ತಾರೆ, ಬಟ್ ಮಾನವ ರೂಪದಲ್ಲಿರೋದು ಇಲ್ಲಿ ಒಂದೇನೆ. ಹಾಗಾಗಿ ಪ್ರತಿಯೊಬ್ಬರು ಬಂದು ವಿಸಿಟ್ ಮಾಡ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಿಕೊಂಡು. ದೇವಸ್ಥಾನನೂ ತುಂಬ ಚೆನ್ನಾಗಿದೆ. ಯಾವಾಗಾದರೂ ಅಂದರೆ ಜಾತ್ರೆ ಟೈಮಲ್ಲಿ ಅಲ್ದಂಗೆ ಬೇರೆ ಟೈಮಲ್ಲಿ ಬಂದು ದೇವಸ್ಥಾನನೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ. ಈ ವಿಡಿಯೋ ಮುಖಾಂತರ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ಪಾಸಿಬಿಲಿಟಿ ಆದಾಗ. ಇನ್ನು ದೇವಸ್ಥಾನದಿಂದ ಆಚೆಗಡೆ ಬಂದ್ವಿ ನೋಡಿ, ಇನ್ನೆಲ್ಲ ಜಾತ್ರೆ ವೈಬ್ಸು. ಇಲ್ಲಿ ಬಂದಿರೋ ಪ್ರತಿ ಒಬ್ಬರೂ ಮನೆಗೆ ಹೋಗೋವಾಗ ಈ ಖಾರ ಮಂಡಕ್ಕಿ ತಗೊಂಡು ಹೋಗ್ತಾರೆ. ಜಾತ್ರೆ ಇದ್ದ ಏನು ತಂದ್ರಿ ಏನು ತಂದ್ರಿ ಅಂತ ಕೇಳ್ತಾರಲ್ಲ, ಇದು ಮೇಯ್ನ್ ಪ್ರಸಾದ ಆಗಿ ತಗೊಂಡು ಹೋಗ್ತಾರೆ. ನೋಡಿ ಯಾವ ಥರ ಇನ್ನು ಇದ್ದಾರೆ ಒಳಗಡೆ ಜನಗಳು. ಹಾಗೆ ಬಿಸಿ ಬಿಸಿ ಜಿಲೇಬಿ ಹಾಕ್ತಾ ಇದ್ದಾರೆ ಅವರು. ಇನ್ನು ಈ ಕಡೆ ಬಂದು ನಮ್ಮ ಚಿನ್ನುಗೆಲ್ಲ ಟಾಯ್ಸ್ ನೋಡ್ತಾ ಇದ್ದಾರೆ, ಸರ್ಚ್ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕ ನಮ್ಮಮ್ಮ ಅವರೆಲ್ಲ ಏನೇನು ತಗೊಳ್ಳೋಣ ಏನೇನು ತಗೊಳ್ಳೋಣ ಅಂತ. ಇನ್ನು ಈ ಶಾಪಲ್ಲಿ ಸ್ವಲ್ಪ ಟಾಯ್ಸ್ನ ತಗೊಂಡ್ರು. ಹಂಗೆ ನೋಡಿ ಇಲ್ಲಿ ಟೆಡ್ಡಿ ಬೇರೆ ಎಷ್ಟು ಚೆನ್ನಾಗಿದ್ದಾವೆ, ಎಷ್ಟು ದೊಡ್ಡ ದೊಡ್ಡದಾಗೆ, ತುಂಬ ಚೆನ್ನಾಗಿರುತ್ತೆ ಜಾತ್ರೆ ವೈಬ್ಸ್. ಉಪವಾಸದಿಂದ ಬಂದು ಹಾಕೋರು ಎರ್ಲಿ ಮಾರ್ನಿಂಗ್ ಬರ್ತಾ ಇರ್ತಾರೆ. ಇನ್ನೂ ಈವ್ನಿಂಗು ಆದ್ರೂ ಜನ ಕಂಟಿನ್ಯೂನಾಗಿ ಬರ್ತಾನೆ ಇರ್ತಾರೆ. ಎಲ್ಲ ನೋಡ್ಕೋತಾ ಹೋಗ್ತಾ ಇದ್ವಿ. ಹಾಗಾಗಿ ಇಲ್ಲಿ ನಮ್ಮ ಮನೆಯವರು ಟಾಯ್ಸ್ನ ತಗೊಳ್ಳೋಣ ಅಂತ ನಿಂತ್ಕೊಂಡಿದ್ದಾರೆ. Actually bus, J C B ಪ್ರತಿಯೊಂದು ಇದ್ದಾವೆ, ಏರೋಪ್ಲೇನ್ ಒಂದಿರಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೆ ಏರೋಪ್ಲೇನ್ ತಗೊಳ್ರಿ ಅಂತಂದು ಹೇಳಿದೆ, ಅದಕ್ಕೆ ಇಲ್ಲಿ ಸ್ಟಾಪ್ ಮಾಡಿದ್ದೀವಿ.
ನೋಡಿ ಎಷ್ಟು ಇದನ್ನು ತಗೊಳ್ಳೋಣ ಅದನ್ನು ತಗೊಳ್ಳೋಣ ಅಂತ ಕುತೂಹಲ ಜಾಸ್ತಿ ಆಗ್ತಾ ಇರುತ್ತೆ. ಮನೆಯಲ್ಲಾದರೆ ಬೈತಾ ಇರ್ತಾರೆ ಅಷ್ಟೊಂದು ಇದ್ದಾವೆ ಏನಕ್ಕೆ ಅಂತ. ನಾವು ತಗೊಳ್ಳೋದಲ್ದ ನಮ್ಮ ಅಣ್ಣ ಆಗಲಿ ನಮ್ಮ ಅಕ್ಕ ಆಗಲಿ ಎಲ್ಲಿಗೆ ಹೋದರೂ ನಮ್ಮ ಚಿನ್ನುಗಂತ ಎತ್ಕೊಂಡು ಬರ್ತಾ ಇರ್ತಾರೆ ಟಾಯ್ಸ್ಗಳನ್ನ. ಹಾಗಾಗಿ ತುಂಬ ಆಗಿಬಿಟ್ಟಿದ್ದಾವೆ ಮನೆಯಲ್ಲಿ. ಇನ್ನು ಅಲ್ಲಿಂದ ಇನ್ನೂ ಕೆಳಗಡೆ ಬಂದ್ವಿ ದೇವಸ್ಥಾನ ಬಿಟ್ಟು. ಇಲ್ಲಿ ಪ್ರತಿ ಒಂದು ಹತ್ರನೂ ಎಲ್ಲಿ ನೋಡಿದ್ರು ಬರೇ ಶಾಪ್ಗಳು ಶಾಪ್ಗಳು ಶಾಪ್ಗಳು. ಇನ್ನು ಜನಗಳಾದರೆ ಕಂಟಿನ್ಯೂನಾಗಿ ಬರ್ತಾನೇ ಇದ್ದಾರೆ. ನೋಡಿ ಏನು ಜನ ಬರ್ತಾ ಇದ್ದಾರೆ. ಇನ್ನು ಈವ್ನಿಂಗ್ವರೆಗೂ ಕಂಟಿನ್ಯೂನಾಗಿ ಇದೇ ಥರ ಇರುತ್ತೆ. ಇನ್ನು ಜಾತ್ರೆಯಲ್ಲಾದರೆ ತುಂಬ ಜನ ಕಾಣಿಸಿದ್ರು, ಎಲ್ಲರನ್ನೂ ಮಾತಾಡಿಸಿದ್ದಾಯಿತು. ಬಟ್ ವೀಡಿಯೋ ಮಾಡಲಿಕ್ಕಾಗಲ್ಲ ಅವ್ರ ಹತ್ರ ಮಾತಾಡುವಾಗ, ಏನಕ್ಕೆ ಬಿಡು ಅನ್ನೋ ಥರ ಆಗುತ್ತೆ. ಹಾಗಾಗಿ ಜಾತ್ರೆ ವೈಬ್ಸ್ನ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ ಇದೇ ಥರ ಪ್ರತಿ ಒಂದು ಹತ್ರನೂ ಹೇಮಾವತಿ ಫುಲ್ಲು ದೇವಸ್ಥಾನದ ಮುಂದೆಯಿಂದ ಮತ್ತು ಈ ಕಡೆ ರೋಡ್ಸ್ ಫುಲ್ಲೆಲ್ಲ ಬರೀ ಈ ಥರ ಶಾಪ್ಗಳ ಹತ್ರ ಫುಲ್ಲಾಗಿರುತ್ತೆ. ಅವ್ರಿಗೂ ಇದೊಂದು ಒಳ್ಳೆ ಬಿಸ್ನೆಸ್ ಟೈಮ್ ಅಲ್ವಾ, ಹಾಗಾಗಿ ನಾ ಇಷ್ಟ ಆದವರೆಲ್ಲ ಏನೇನು ಬೇಕೋ ಜಾತ್ರೆ ಒಳಗೆ ಎಲ್ಲ ತಗೊಳ್ತಾ ಇರ್ತಾರೆ. ಇಲ್ಲಿ ಫ್ಲವರ್ಸ್ ಆದರೆ ತುಂಬ ಚೆನ್ನಾಗಿ ಅಟ್ರಾಕ್ಷನಾಗಿ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ಇನ್ನು ಅಲ್ಲಿಂದ ಕೆಳಗಡೆ ಬಂದರೆ ಇಲ್ಲಿ ಎಲ್ಲ ಪ್ಲೇ ಥಿಂಗ್ಸ್ ಇದ್ದಾವೆ, like giant wheel, snake wheel, ಪ್ರತಿಯೊಂದು ಆಡ್ತಾ ಆಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಸೆಟ್ ಮಾಡಿಕೊಂಡು. ಆ್ಯಕ್ಚುಲಿ ಇದು ಮಾರ್ನಿಂಗ್ ಅಲ್ವಾ, ಇವಾಗೆಲ್ಲ ದೇವಸ್ಥಾನದ ಹತ್ರ ತುಂಬ ಜನ ಇದ್ದಾರೆ. ಇಲ್ಲಿ ಗೇಮ್ಸ್ ನೋಡಿ, ಗೇಮ್ಸು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮೇ ಬಿ ಆಫ್ಟರ್ನೂನಿಂದ ಒಂದು ಅರೌಂಡ್ ಲೆವೆನ್ ಲೆವೆನ್ ತರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಅಂದ್ಕೋತೀನಿ. ಈವ್ನಿಂಗ್ ಆದರೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಈವ್ನಿಂಗ್ ಬರೋದಕ್ಕಾಗಲ್ಲ, ನಾವು ಊರಿಗೆ ಹೋಗಬೇಕು. ಹಾಗಾಗಿ ಇವಾಗೆ ಬಂದ್ವಿ, ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಇದೊಂದೇ ಓಪನ್ ಆಗಿತ್ತು ನೋಡಿ ಮಕ್ಕಳಿಗೆ ಆಡಲಿಕ್ಕೆ. ಬಟ್ ನಮ್ಮ ಚಿನ್ನು ಇನ್ನೂ ಚಿಕ್ಕವನಲ್ವ, ಇವೆಲ್ಲ ಆಡಲ್ಲ. ನೆಕ್ಸ್ಟ್ ಇಯರ್ ಚಿನ್ನುಗೆ ಕಂಫರ್ಟಬಲ್ ಇರೋವನ್ನೆಲ್ಲ ಆಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಇನ್ನು ಇಲ್ಲೆಲ್ಲ ನೋಡಿಕೊಂಡು ಆ ಕಡೆ ಹೋಗ್ತಾ ಇದ್ದೀವಿ, ಇನ್ನೇನು ಮನೆ ಕಡೆ ಹೊರಡೋಣ ಅಂತ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಜಾಯಿಂಟ್ ವೀಲ್ ಇದೆ. ಈವ್ನಿಂಗ್ ಎಲ್ಲ ಕಲರ್ಫುಲ್ಲಾಗಿರುತ್ತೆ ಲೈಟಿಂಗ್ಸ್ ಇರೋದ್ರಿಂದ. ಈಗ ಜನಗಳಿಲ್ಲ ಆ್ಯಂಡ್ ಕಲರ್ಫುಲ್ಲಾಗಿಲ್ಲ ಅಂದ್ಕೋತಿದ್ದೀರೇನೋ, ಹೇಳಿದ್ನಲ್ಲ ಈವ್ನಿಂಗ್ ತುಂಬ ಚೆನ್ನಾಗಿರುತ್ತೆ. ಇನ್ನು ನಿಯರ್ ಬೈ ಇರೋರು ಯಾರಾದರೂ ವೀಡಿಯೋಸ್ ನೋಡ್ತಾ ಇದ್ದರೆ ಅವ್ರಿಗೆ ಅರ್ಥ ಆಗಿರುತ್ತೆ. ಈ ವಿಡಿಯೋ ಜಾತ್ರೆ ಮುಗಿದು ಸ್ವಲ್ಪ ದಿನ ಆದಮೇಲೆ ಅಪ್ಲೋಡ್ ಮಾಡ್ತಿದ್ದೀನಿ. ಯಾಕಂದರೆ ಈ ನಮ್ಮ ಚಿನ್ನನ ನೋಡಿಕೊಂಡು ಈ ವಿಡಿಯೋ ಎಡಿಟಿಂಗ್ ಎಲ್ಲ ಸ್ವಲ್ಪ ಕಷ್ಟ ಆಗೋದ್ರಿಂದ, ಇದು ವಿಡಿಯೋ ಫುಲ್ ಲೆಂತ್ ಇರೋದ್ರಿಂದ ಎಡಿಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಂತು. ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ.
ಈ ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ಹೇಮಾವತಿ ಜಾತ್ರೆ ಹೇಗಿರುತ್ತೆ ಏನು ಅಂತ ಪ್ರತಿಯೊಂದು ತಿಳಿ ತಿಳಿಸಿದ್ದೀನಿ. ಯಾರೆಲ್ಲ ಬರೋಕ್ಕಾಗಿಲ್ಲ, ವಿಡಿಯೋ ಮುಖಾಂತರ ಜಾತ್ರೆ ಹೇಗಿರುತ್ತೋ ನೋಡಿ. ಆ್ಯಂಡ್ ನೆಕ್ಸ್ಟ್ ಇಯರ್ ತಪ್ಪದೇ ಪ್ಲ್ಯಾನ್ ಮಾಡಿ. ಇದು ಅಗ್ನಿಗೊಂಡ ಹೇಮಾವತಿ ಜಾತ್ರೆ. ಮತ್ತು ಕಾರ್ತಿಕದಲ್ಲಿ ದೀಪೋತ್ಸವ ಇರುತ್ತೆ, ಲಕ್ಷ ದೀಪೋತ್ಸವ, ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಹೋಗಿದ್ವಿ, ಬಟ್ ಆವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ ಅಲ್ವಾ, ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇನ್ನು ಮನೆಗೆ ಬಂದಮೇಲೆ ತಂದಿರೋ ಟಾಯ್ಸ್ ಹತ್ರ ಎಲ್ಲ ನಮ್ಮ ಚಿನ್ನು ಆಡ್ತಾ ಕೂತಿದ್ದಾನೆ ನೋಡಿ, ಎಷ್ಟು ಚೆನ್ನಾಗೆ. ಹೊಸ ಹೊಸ ಟಾಯ್ಸ್ ಇದ್ದರೆ ಅವನಿಗೆ ತುಂಬ ಇಷ್ಟ, ಇನ್ನೂ ಚೆನ್ನಾಗಿ ಆಡ್ಕೋತಾನೆ, ಅದು ಬೇಕು ಇದು ಬೇಕು ಅಂತ. ಇದಾಗಿತ್ತು ಫ್ರೆಂಡ್ಸ್, ಇದು ಹೇಮಾವತಿ ಜಾತ್ರೆಯ ಫುಲ್ಲು ವಿಡಿಯೋ. ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೋತಿದ್ದೀನಿ. ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗಿದೆಯೋ ದಯವಿಟ್ಟು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you so much.